ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಕುಂದಾರ್ನಹಳ್ಳಿ, ಕುಂದಾರ್ಪಲ್ಲಿ ಅಂತಾರೆ, ಕನ್ನಡದಲ್ಲಿ ಕುಂದಾರ್ನಹಳ್ಳಿ ಅಂತಾರೆ. ಕೃಷ್ಣಗಿರಿ ಡಿಸ್ಟಿಕ್ಕು ಕುಂದಾರ್ನಹಳ್ಳಿ, ಇದು ತಮಿಳ್ನಾಡು. ಇಲ್ಲಿಗೆ ನಮ್ಮ ಸ್ನೇಹಿತರೊಬ್ರು ಯಾರೋ ಕಾಮೆಂಟ್ ಮಾಡಿದರು, ಒಳ್ಳೆ ಫೈಟರ್ ಕೋಳಿಗಳು, ಒಳ್ಳೆ ಜಾತಿ ಕೋಳಿಗಳು ಬರ್ತವೆ, ಇದು ಒಂದು ವಿಡಿಯೋ ತೆಗೀರಿ ಅಂತ ಫೋನ್ ಇದು ಮಾಡಿದರು, ಕಾಮೆಂಟ್ ಮಾಡಿದರು. ಅದಕ್ಕೋಸ್ಕರ ಇವಾಗ ನಾನು ಈ ಕುಂದಾರ್ನಹಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಒಳ್ಳೊಳ್ಳೆ ಜಾತಿ ಕೋಳಿಗಳಿರ್ಬೋದು, ಮತ್ತು ಆ ಕಡೆ ಹಸುಗಳಿರ್ಬೋದು, ಎಲ್ಲ ಬರ್ತವೆ. ಎಲ್ಲ ವಿಡಿಯೋ ಕವರ್ ಮಾಡಿ ನಿಮ್ಗೆ ತೋರ್ಸೋಂಥ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ನೋಡಿ, ತುಂಬ ತುಂಬ ದೊಡ್ಡ ಸಂತೆ ಇದು. ನೋಡಿ, ತೋರಿಸ್ತೀನಿ ಒಂದ್ಸಲ. ತುಂಬ ಜನ ಬರ್ತಾರೆ, ಒಳ್ಳೆ ಹಸುಗಳು ಬರ್ತವೆ ಮತ್ತು ಕೋಳಿಗಳು ಎಲ್ಲ ಒಳ್ಳೆ ಜಾತಿ ಕೋಳಿಗಳು ಬರ್ತವೆ. ಸುಮಾರು ನಮ್ಮ ಕರ್ನಾಟಕದಿಂದ ಒಂದು 60ರಿಂದ 65 ಕಿಲೋಮೀಟ್ರ್ ಆಗ್ಬೋದು. ನಮ್ಮ ಕರ್ನಾಟಕದ ರೈತರು, ಆಂಧ್ರ ರೈತರು ಮತ್ತು ತಮಿಳ್ನಾಡು ರೈತರು ಎಲ್ಲರೂ ಇಲ್ಲಿಗೆ ಕೋಳಿಗಳು ತಗೊಂಬರ್ತಾರೆ. ಈ ಸಂತೆ ಒಳ್ಳೆ ಜಾತಿ ಕೋಳಿಗೆ ಪ್ರಸಿದ್ಧಿ. ಎಲ್ಲ ಜಾತಿಯ ಕೋಳಿಗಳು ಬರ್ತವೆ ಇಲ್ಲಿಗೆ. ಎಲ್ಲ ಥರ ಜಾತಿ, ಯಾವ ಜಾತಿ ಬೇಕೋ ಕೋಳಿಗಳು ಸಿಗುತ್ತೆ. ಸುಮಾರು 4 ಗಂಟೆಗೇನೆ ಸ್ಟಾರ್ಟ್ ಆಗುತ್ತೆ. 3:30 4 ಗಂಟೆಗೆ ಸ್ಟಾರ್ಟ್ ಆಗಿ ಒಂದು 11 ಗಂಟೆವರೆಗೂ ಇರುತ್ತೆ. ನೋಡಿ, ಇವಾಗ ಸಂತೆ ಒಳಗಡೆ ಹೋಗಿ ಯಾವ ಯಾವ ಜಾತಿ ಕೋಳಿ ಬಂದಿದೆ, ಏನು ರೇಟ್ ಅಂತ ವಿಚಾರಿಸ್ಬಿಟ್ಟು ನಿಮಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಇಲ್ಲೂ ಇದೆ. ಇಲ್ಲಿ ಹುಂಜ ಇದೆ. ಮತ್ತು ಇಲ್ಲಿ ಯಾಕೆ ಏಮನ ರೇಟು? ಏಮನ ರೇಟು? ರೇಟ್ ಹೇಳೋಣ
ரேட்டு இப்படி இப்படியா இருக்குது.
ಅಣ್ಣ?
ரேட்டு நான் நாட்டுக்கோழி 1700 ரூபா சொல்கிறேன்.
ಹಾಂ, ನಾಟಿ ಕೋಳಿ. 1700 ರೂಪಾಯಿ ಜೊತೆ ಆದ್ರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು ಎರಡು ಸೇರಿ ಒಂದು 3.5ರಿಂದ 4 ಕೆಜಿ ಆದರೂ, 4 ಕೆಜಿ ಆದರೂ ಮೇಲೇ ಬರುತ್ತೆ. ಫೈನಲ್ ರೇಟಣ್ಣ? 100 ರೂಪಾಯಿ, 100 ರೂಪಾಯಿ ಕಮ್ಮಿ ಕೊಡ್ಪಂಗ್ಲಾ? ಫೈನಲ್ ರೇಟು ಒಂದು 100 ರೂಪಾಯಿ ಕಮ್ಮಿ ಆದರೆ ಕೊಡ್ತೀನಿ, ಒಂದು 1600 ರೂಪಾಯಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಇದು ಇದೇನಾ ಪುಂಜ?
2.5.
2000 ಹೇಳ್ತಾ ಇದ್ದಾರೆ. ಒಂದು 200-300 ಕಮ್ಮಿ ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೋಡಿ,
1700 ரூபா.
ಏಮಣ್ಣ ರೇಟ್ ಇದೆ ಅಣ್ಣ? ನೋಡಿ ಸ್ನೇಹಿತರೆ, ಇದು 2000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಕಲರ್ ಆದರೂ ಚೆನ್ನಾಗಿದೆ. ಫೈನಲ್ ಒಂದು 200-300 ರೂಪಾಯಿ ಕಮ್ಮಿ ಆದರೆ ಕೊಟ್ಬಿಡ್ತಾರೆ. ಇಲ್ಲೊಂದಿದೆ ನೋಡಿ, ತೋರ್ಸೋಣ ಅಂದರೆ ಯಾರೂ ಇಲ್ಲ. ಇದು ಒಂದು 3,500-4,000 ರೂಪಾಯಿ ಆದರೆ ಇರುತ್ತೆ. ಚೆನ್ನಾಗಿದೆ ಕತ್ತಿ ಕಾಲು. ಯಾವ ಬೇರೆ ಇದೆ ಫ್ರೆಂಡ್ಸ್. ಇಲ್ಲೊಂದು ಕೋಳಿ ಇದೆ, ಪ್ಯಾರೆಟ್ ನ್ಯೂಸು. ಏನು ಸ್ವಲ್ಪ ರೇಟಾ? ರೇಟು
ರೇಟ್ 12.
12,000 ಆದ್ರೆ ಹೇಳ್ತಾ ಇದ್ದಾರೆ. Final rate? Final rate
Final rate 8, 8,500.
12,000 ಆದ್ರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಒಂದು 8ರಿಂದ 8,500 ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಕೋಳಿ ತುಂಬ ಚೆನ್ನಾಗಿದೆ. ನೋಡಿ, ಮೂತಿ ನೋಡ್ಬೋದು ಮತ್ತು ಬಾಟಮ್ ನೋಡ್ಬೋದು. ಓಕೆ, ತುಂಬ ಚೆನ್ನಾಗಿದೆ. ವಯಸ್ಸು 1ರಿಂದ 1.5 ವರ್ಷ ಅಂತ ಹೇಳ್ತಾ ಇದ್ದಾರೆ. ಬೇರೆ ಇಲ್ಲೊಂದಿದೆ. ಏಮನ ರೇಟ್ ಇದೆ?
5 ரூபா. 5 ரூபா.
5,000 ರೂಪಾಯಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಫೈನಲ್ ಏನು ರೇಟ್ ಸರ್?
ಹಾಂ,
ಏನು ಫೈನಲ್ ಏನು ರೇಟು?
ಫೈನಲ್ 4.5.
4,500 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಏನಾಗಿದೆ ನಾನು ಏಜು ఎంత ಏಜು?
ಹಾಂ, ಇದೇನು ಏಜು ಒಂದು ಇನ್ನೂ ಒಂದು ವರ್ಷ ಕೂಡ ಇಲ್ಲ, ಒಂದು ವರ್ಷ ಅಷ್ಟೇ.
ಒಂದು ವರ್ಷ ಕೂಡ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಜಾತಿ ಯಾವ್ದಾನಿದೆ?
ಹಾಂ, ಬೆರಿಕಾಲು ಜಾತಿ.
ಜಾತಿ ಜಾತಿ ಬರಿಕಾಲ್, ಕತ್ತಿಕಾಲ್ ಜಾತಿ
ಹಾಂ, ಕತ್ತಿಗಾಲಿಲ್ಲ, ಬೆರಿಕಾಲು.
ಬರಿಕಾಲ್ ಜಾತಿ ಅಂತ, ಕತ್ತಿಕಾಲ್ ಅಲ್ಲ, ಇದು ಬರಿಕಾಲ್ ಜಾತಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಒಂದು 3.5ರಿಂದ 4 ಕೆಜಿ ಅದು ತೂಕ ಬರುತ್ತೆ.
ಹಾಂ, 4 ಕೆಜಿ ಮ್ಯಾಗ ಇರೋದು.
4 ಕೆಜಿ ಮೇಲೆ ಅಂತಲೇ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಬರಿಕಾಲ್ ಜಾತಿ ಕೋಳಿ ಅಂತ ಹೇಳ್ತಾ ಇದ್ದಾರೆ. ಕತ್ತಿಕಾಲ್ ಅಂತೂ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಟಿ ಕೋಳಿ ಆದ್ರೆ ಇದಾವೆ ಇಲ್ಲೆಲ್ಲ. ನಾಟಿ ಕೋಳಿ ಸರ್, ನಾಟಿ ಕೋಳಿ ಏನಿದೆ?
ಇದು ನಾಟಿ ನಾಟಿ.
ನಾಟಿ. ಏಮನ ರೇಟ್ ಇದೆ ಅಂತ? ಏಮನ ರೇಟಾ? ಏನು ತಿಳ್ಕೊಂಡಾರ? ಹಾಂ, 500 ರೂಪಾಯಲ್ಲ? ನೋಡಿ ಸ್ನೇಹಿತರೆ, ಪ್ಯೂವರು ರೈತರಿಂದ ತಗೊಬಂದು ಮಾರೋದು. ನೋಡಿ, 500 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ.
ಯೂಟ್ಯೂಬ್ ಚಾನಲ್
இது ஒன்று இல்லைங்க.
ಒಂದು 20 ರೂಪಾಯಿ ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. 500 ರೂಪಾಯಿ.
1 700 வருது. 350 எவ்வளோ ஆச்சு?
ನೋಡಿ ಸ್ನೇಹಿತರೆ, ಎಲ್ಲ ಪಕ್ಕ ನಾಟಿ ಕೋಳಿ ಇದಾವೆ ಇವು.
ಇವರು ಹಳ್ಳಿಗಳೇ ತಗೊಂಬಂದು ಮಾರೋಂಥವ್ರು. ಡೈರೆಕ್ಟ್ ರೈತರ ಹತ್ರ ವ್ಯಾಪಾರ ಮಾಡಿದ್ರೆ ಅವರು ಒಂದು 50 ರೂಪಾಯಿ 60 ರೂಪಾಯಿ ಕಮ್ಮಿ ಆದರೂ ಕೊಡ್ತಾರೆ. ಇವರು ಒಂದು 50 ರೂಪಾಯಿ ಇಟ್ಕೊಂಡೇ ಮಾರ್ತಾರೆ. ಅದಕ್ಕೆ ಅವ್ರು 500 ರೂಪಾಯಿ ಹೇಳ್ತಾ ಇದ್ದಾರೆ. ಅವ್ರು ಕೊಟ್ಟರು ಕೂಡ ಒಂದು 20 ರೂಪಾಯಿ ಕಮ್ಮಿ ಆದರೂ ಕೊಡ್ಬೋದು. ಅಣ್ಣ, ನೀವು ಫೋನ್ ನಂಬರ್ చెప్తారా? Phone number. ಸ್ನೇಹಿತರೆ, ಇವರು ಕೃಷ್ಣಗಿರಿ. ಇಲ್ಲೇ ಯಾರನ್ನ ಈ ಕಡೆ ಸುತ್ತಮುತ್ತ ಕೃಷ್ಣಗಿರಿ ಸುತ್ತಮುತ್ತ ಇರೋಂಥ ನಮ್ಮ ವೀಕ್ಷಕರು ಏನಾದರೂ ನೋಡ್ತಾ ಇದ್ರೆ ಇವರು ಅಣ್ಣ ಅವ್ರ ಹತ್ರ ನಂಬರ್ ಕೇಳ್ತೀನಿ, ನಂಬರ್ ಕೊಡ್ತಾರೆ. ನಿಮ್ಗೆ ಏನಾದರೂ ಬೇಕಾದರೆ ಅವರು ಹಳ್ಳಿಗಳಲ್ಲಿ ಕಲೆಕ್ಟ್ ಮಾಡ್ಕೊಬಂದು ಕೊಡ್ತಾರೆ. ಅವ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, మీ పేరన్నా?
ಗೋವಿಂದಸ್ವಾಮಿ.
ಗೋವಿಂದ ಸ್ವಾಮಿ. ಗೋವಿಂದ ಸ್ವಾಮಿ ಅಂತ. ಅವ್ರ ಫೋನ್ ನಂಬರ್ ಕೇಳ್ತೀನಿ ಈಗ. ಅವ್ರ ಫೋನ್ ನಂಬರ್ ಹೇಳ್ತಾರೆ, ಅವ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ನಿಮ್ಮ ಫೋನ್ ನಂಬರ್ చెప్పనా?
ಹಾಂ ಸರಿ.
ಫೋನ್ ನಂಬರ್ చెప్పು.
ಸೋಡಾ.
ನೋಡಿ ಸ್ನೇಹಿತರೆ, ಇವರು ಹೆಸರು ಗೋವಿಂದ ಸ್ವಾಮಿ ಅಂತ. ಅವ್ರ ಫೋನ್ ನಂಬರ್ ಆದರೆ 9843683741. ಇವ್ರನ್ನ ಅವರು ದಳ್ಳಾಳಿದಾರರು ತಗೊಂಬಂದು ಹಳ್ಳಿಗಳ ಮೇಲೆ ತಗೊಂಬಂದು ಪ್ಯೂರ್ ನಾಟಿ ಕೋಳಿ ನೋಡಿ ಸ್ನೇಹಿತರೆ, ನೋಡಿ ನೀವು ನೋಡ್ಬೋದು, ಪ್ಯೂರ್ ನಾಟಿ ಕೋಳಿನೇ ಮಾರ್ತಾ ಇದ್ದಾರೆ. ನಿಮ್ಗೇನಾದರೂ ಬಲ್ಕಾಗಿ ಜಾಸ್ತಿ ಬೇಕು ಅಂದರೆ ಅವ್ರು ಸಪ್ಲೈ ಮಾಡ್ತಾರೆ. ಈ ನಂಬರ್ಗೆ ಗೋವಿಂದ ಸ್ವಾಮಿ ಅಂತ. ಇನ್ನೊಂದ್ಸಲ ನಂಬರ್ ಹೇಳ್ತೀನಿ ನೋಡಿ, 9843683741. ಇವ್ನ ಕಾಂಟ್ಯಾಕ್ಟ್ ಮಾಡಿ, ಕೋಳಿ ಬೇಕಾದ್ರೆ ತಗೊಳ್ಳಿ. ಹಾಗೆ ಮುಂದಕ್ಕೆ ಹೋಗೋಣ ಬನ್ನಿ. ಅದೇ ಇಲ್ಲೆರಡು ಕೋಳಿಗಳಿದ್ದಾವೆ. ಯಜಮಾನರು ರೈತರು ಬಂದಿದ್ದಾರೆ. ಅಣ್ಣ, ಏಮಣ್ಣ ರೇಟು?
ರೇಟ್ 6,000 ಅಣ್ಣ.
రెండు 6,000. ನೋಡಿ ಸ್ನೇಹಿತರೆ, ಎರಡು ಸೇರಿ ರೇಟು 6,000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಕತ್ತಿ ಕಾಲು ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಫೈನಲ್ ರೇಟು?
ಹಾಂ, ಫೈನಲ್ ಫೈನಲ್ ಒಂದು 500 ರೂಪಾಯಿ ಕಮ್ಮಿ ಮಾಡಿ.
ಫೈನಲ್ ರೇಟು? ಹಾಂ, 500 ರೂಪಾಯಿ. ನೋಡಿ, 5,000 5,800 ರೂಪಾಯಿ ಆದರೆ ಕೊಡ್ತೀನಿ, ಎಲ್ಲ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದು 5,000 ರೂಪಾಯಿ, 5,800 ರೂಪಾಯಿ ಆದರೆ ಫೈನಲ್ ಕೊಟ್ಬಿಡ್ತಾರೆ ಸ್ನೇಹಿತರೆ. ಒಂದೊಂದು ಒಂದು 3 3 ಕೆಜಿ ಮೇಲೆ, 3 3 ಕೆಜಿ ಮೇಲೆ ಬರುತ್ತೆ. ವಯಸ್ಸು ಒಂದು 3,800 ಬರುತ್ತೆ, 3.5ರಿಂದ 3,800 ಒಳಗಡೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
3,800 ಹೆಂಗೆ ಬರುತ್ತೆ? 3.5, 3,700, 3,800 ಬರುತ್ತೆ. ಸಾಕೋದು ಚೆನ್ನಾಗಿರುತ್ತೆ, ಎಳಸುದು.
ಎಳ್ಸು ಎಷ್ಟು ವಯಸ್ಸಿದಕ್ಕೆ?
ಚಿಕ್ಕ ವಯಸ್ಸಿನ ಅಣ್ಣ ಕೋಳಿ ಮುಟ್ಟಿಲ್ಲ ಇನ್ನು
ಒಂದು 6 ತಿಂಗಳು, 8, 6ರಿಂದ 8 ತಿಂಗಳು, 6 ತಿಂಗಳು.
ಅದೇನೋ ನಾವಂತ ಅಷ್ಟು ಐಡಿಯಾ ಇಲ್ಲ, ಆದರೆ ನಾವು ಸಾಕೋದು ಮನೇಲಿ ಸಾಕಿರೋದು.
ನೋಡಿ ಸ್ನೇಹಿತರೆ, ಈ ಒಂದು ನನ್ನ ಐಡಿಯಾ ಪ್ರಕಾರ ಒಂದು 6 ತಿಂಗಳಿಂದ 7 ತಿಂಗಳು ಇರ್ಬೋದು. ಇಲ್ಲ ಎಳೆ ಮರಿಗಳು ಅಂತ ಹೇಳ್ತಾ ಇದ್ದಾರೆ. ಸಾಕೋದಕ್ಕೆ ಚೆನ್ನಾಗಿದೆ ನೋಡಿ. ಅದ್ರ ಪಕ್ಕದಲ್ಲೇ ಒಂದು ಪ್ಯಾರೆಟ್ ನೋಸ್ ಇದೆ, ವೈಟು ಕಲರು. ಮತ್ತೆ ಯಜಮಾನನ ಕೇಳೋಣ ಏನಿದೆ ರೇಟ್ ಅಂತ. ನೋಡ್ಬೋದು ಪ್ಯಾರೆಟ್ ನೋಸು. ಕೋಳಿ ಗೇಜ್ ಆದರೂ ಒಂದು 2 ವರ್ಷ ಮೇಲೆ ಆಗಿದೆ. ಬ್ರೀಡಿಂಗ್ ಪರ್ಪಸ್ಗಾದರೆ ಆಗುತ್ತೆ. ಏಮಣ್ಣ ರೇಟ್ ಇದೆ?
ಅಣ್ಣ, ಎರಡೂವರೆ ಹೇಳೋದಣ್ಣ.
2,500 ಹೇಳ್ತಾ ಇದ್ದೀರಾ ಫೈನಲ್ ರೇಟನ್ನ?
ಕಮ್ಮಿ.
ಹಾಂ, 2,500 ನಾನು ಕಮ್ಮಿನೇ ಹೇಳಿದ್ದೀನಿ, 2,500 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಕರೆಕ್ಟ್ ಹೌಸು ಬ್ರೀಡಿಂಗ್ ಪರ್ಪಸ್ ಆದರೂ ತಗೋಬೋದು.
1,900.
ಹಾಂ, ಅದೇ 1,900 ಆದರೂ ಕೊಟ್ಬಿಡ್ತಾರಂತೆ ಹೇಳ್ತಾ ಇದ್ದಾರೆ. ನೋಡಿ, ಅದನ್ನ ಪಕ್ಲ ಹೊಂಡಿದೆ.
ಅದೇನಾ? ಅದು 1,700 சொல்லுண்ணா.
ಅದು 1,700 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ನೋಡಿ. ಅದು 100 ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಕೊಟ್ಬಿಡ್ತಾರೆ. ಇದನ್ನ ಪೆಟ್ಕೊಡಿ, ಇದು
ಇದು ಕೋಳಿ ಆಗಲ್ಲ ಅಣ್ಣ.
ಅದು ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಪಾಪ ಏನೋ ಸ್ವಲ್ಪ ಇದಾದರೆ ಇದೆ.
ಅದು ಕುಯ್ಯಕ್ಕೆ ಆಗಲ್ಲ.
ಹಾಂ ಸ್ನೇಹಿತರೆ, ಇದ್ರೆ ಇಲ್ಲೊಂದು ಹುಂಜ ಇದೆ, ಕೇಳೋಣ ಬನ್ನಿ. ಏಮನ್ನ ರೇಟ್ ಇದೆ ಅಣ್ಣ? ಏನು ತಿಳ್ಕೊಂಡಾರ? 300. ಸ್ನೇಹಿತರೆ ನೋಡಿ, 3,500 ಹೇಳ್ತಾ ಇದ್ದಾರೆ. ಇದೆ ಕತ್ತಿಕಾಲನಾ? ಕತ್ತಿಕಾಲು ಜಾತಿ ಕತ್ತಿಕಾಲನಾ? ಸ್ನೇಹಿತರೆ 3.5 ಆದರೆ ಹೇಳ್ತಾ ಇದ್ದಾರೆ. ಜಾತಿ ಕತ್ತಿಕಾಲು. ಮತ್ತು ತೂಕ ಆದರೆ ಸ್ನೇಹಿತರೆ, ತೂಕ ಆದರೆ ಒಂದು 4 kg ಮೇಲೇ ಬರುತ್ತೆ. ವಯಸ್ಸಾದರೆ 1ರಿಂದ 1.5 ವರ್ಷ ಆಗಿರ್ಬೋದು. ಕತ್ತಿಕಾಲು. ಈ ಕೋಳಿ ಆದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಏಟೆ ಕೋಳಿಗಳು ಇಟ್ಟಿದ್ದಾರೆ, ರೈತರು ತಗೊಂಬಂದಿದ್ದಾರೆ. ಏಮನ್ನ ರೇಟು? ಏನು చెప్తుండారు? ఏం చెప్తుండారు ರೇಟು?
4000 சொல்றோம்.
ಹಾಂ, 6,000 ಹೇಳ್ತಾ ಇದ್ದಾರೆ.
4000.
ಫೈನಲ್ ರೇಟು
நீ கேட்டா சரியா?
ನೋಡಿ ಸ್ನೇಹಿತರೆ, 6,000 ಹೇಳ್ತಾ ಇದ್ದಾರೆ. 5,500 ರೂಪಾಯಿ ಆದರೆ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ಚೆನ್ನಾಗಿದೆ. ಬೀಡಿಂಗ್ಗೆ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ.